ನಮ್ಮ ಫಾಲೋವರ್ ಒಬ್ರು ಕಮೆಂಟ್ ಮಾಡಿದ್ರು, ಅಣ್ಣ ನೆಕ್ಸ್ಟ್ ಬೆಳೆ ಏನಾಗ್ತೀರಂತ. ತಮ್ಮ ತರಕಾರಿ ಬೆಳೆದು ಬೆಳೆದು ಸಾಕಾಗ್ಬಿಟ್ಟಿದೆ, ಈ ಸಲ ಗಾಂಜಾ ಸೊಪ್ಪು ಟ್ರೈ ಮಾಡೋಣ ಅಂತ. ಗಾಂಜಾ ಸೊಪ್ಪು ಹಾಕೋಣ ಅನ್ಕೊಂಡಿದ್ದೆ, ಬಟ್ ಯಾಕೋ ನಮ್ಮ ದೇಶದಲ್ಲಿ ಗಾಂಜಾ ಸೊಪ್ಪು ಬೆಳೆಯೋದಕ್ಕೆ ಪರ್ಮಿಷನ್ ಇಲ್ಲ. ಕೆಲವು ದೇಶಗಳಲ್ಲಿ ಪರ್ಮಿಷನ್ ಇದೆ. ನಮ್ಮ ದೇಶದಲ್ಲಿ ರೋಡಲ್ಲಿ MRP ಔಟ್ಲೆಟ್ಗಳು ಬಾರ್ ಹಾಕೋದಕ್ಕೆ ಪರ್ಮಿಷನ್ ಇದೆಯಂತೆ, ಗಾಂಜಾ ಸೊಪ್ಪು ಬೆಳೆಯೋದಕ್ಕೆ ಪರ್ಮಿಷನ್ ಅಂತೆ. ಇದು ಯಾವ ಲೆಕ್ಕ ಅಂತ ನಂಗೆ ಅರ್ಥ ಆಗಿಲ್ಲ. ಗೊತ್ತಿರೋರು ಬುದ್ಧಿವಂತರು ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಗುರುವೇ, ಇನ್ನ ವಿಷಯಕ್ಕೆ ಬರ್ತೀನಿ. ನಾನು ಬಿತ್ತನೆ ಮಾಡ್ತಾ ಇರೋದು ಇವತ್ತು ಗಾಂಜಾ ಸೊಪ್ಪಲ್ಲ, ಕೊತ್ತಂಬರಿ ಸೊಪ್ಪು. 2025ರಲ್ಲಿ ಕೊತ್ತಂಬರಿ ಸೊಪ್ಪು ಒಂದು ಎಕರೆಗೆ ಬೆಳಿಬೇಕಂದ್ರೆ ಎಷ್ಟು ಖರ್ಚಾಗುತ್ತೆ, ಬಿತ್ತನೆಗೆ ಎಷ್ಟಾಗುತ್ತೆ, ಕೂಲಿಯವ್ರಿಗೆ ಎಷ್ಟಾಗುತ್ತೆ, ಹಾಗೆ ಟ್ರ್ಯಾಕ್ಟರ್ಗೆ ಎಷ್ಟಾಗುತ್ತೆ ಎಲ್ಲ ಹೇಳ್ತೀನಿ. ವಿಡಿಯೋ ಫುಲ್ ನೋಡಿ. ನಿನ್ನೆ ರಾತ್ರಿನೇ ಲಕ್ಕೂರ್ ಗೇಟ್ ಹತ್ರ ಇರೋ ಅಂಗಡಿಲಿ ಬಿತ್ತನೆ ಬೀಜ ತಂದಿದೆ. ನೋಡಿ, ನಾನು ಯಾವಾಗಲೂ ಇದೇ ಅಂಗಡಿಲಿ ತಗೊಳ್ಳೋದು. ಬಿತ್ತನೆ ಕ್ವಾಲಿಟಿ ಆಗಲಿ, ಹಾಗೆ ಇವ್ರು ಕೊಡೋ ಮದ್ದು ಕಾಂಬಿನೇಷನ್ ಆಗಲಿ ತುಂಬ ಚೆನ್ನಾಗಿರುತ್ತೆ, ಎಫೆಕ್ಟಿವ್ ಆಗಿರುತ್ತೆ. ಬೆಳಗ್ಗೆ 7 ಗಂಟೆ ಅಷ್ಟರಲ್ಲಿ ಟ್ರ್ಯಾಕ್ಟರ್ ಬಂದಿತ್ತು. ಒಂದು ವರ್ಷ ರೋಟ್ರ್ ಓಡಿಸಿ ನಂತರ ನಮ್ಮ ಜಮೀನಿನ ದೇವಮೂಲೆಯಲ್ಲಿ 3 ಕಲ್ಲಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿದ್ವಿ. ಯಾಕೆ ಅಂತ ಕೇಳೋಕೋಗ್ಬೇಡಿ, ಅದು ನಮ್ಮ ಅಪ್ಪನ ಶಾಸ್ತ್ರ. ಪೂಜೆ ಮಾಡಿ ನಂತರ ಭೂತಾಯಿಗೆ, ಗಂಗಮ್ಮಳಿಗೆ, ಹಾಗೆ ನಮ್ಮ ಪ್ರಕೃತಿ ದೇವತೆಗೆ ಅರ್ಪಣೆ ಮಾಡಿ ವಾಡಿಕೆಯಂತೆ ನನ್ನ ಮಗಳು ಮೊದಲ ಬಿತ್ತನೆ ಬೀಜನ ಭೂತಾಯಿ ಮಡಲಿಗೆ ಚೆಲ್ಲಿದ್ಲು. ನಂತರ ನಮ್ಮ ತಾಯಿ, ನಮ್ಮ ವೈಫು, ಹಾಗೆ ನಮ್ಮಪ್ಪ, ನಮ್ಮ ಅಜ್ಜಿ ಎಲ್ಲರೂ ಚೆಲ್ಲಿದ್ರು. ಇನ್ನು ಖರ್ಚು ವಿಷಯಕ್ಕೆ ಬರ್ತೀನಿ. ಟೋಟಲ್ ನಂದು 1.5 ಎಕರೆ ಇರೋದು. 50 ಕೆಜಿ ಬಿತ್ತನೆ ಬೀಜ ತಂದಿರೋದು. 1 ಕೆಜಿ 300 ರೂಪಾಯಿ ಆಯಿತು. ಸೊ ಟೋಟಲಿ ಬಿತ್ತನೆ ಬೀಜಕ್ಕೆ 15,000 ರೂಪಾಯಿ ಆಯಿತು. ಇನ್ನು ಹಾಗೆ ಜೊತೆಗೆ ಕಳೆ ಮದ್ದು 2 ಮೂಟೆ ಗೊಬ್ಬರ ತಂದೆ, ಅದಕ್ಕೆ 2,800 ರೂಪಾಯಿ ಆಯಿತು. ಟ್ರ್ಯಾಕ್ಟರ್ ಉಳೋದಕ್ಕೆ ಮತ್ತು ಪಲ್ಕಿ ಓಡಿಸೋದಕ್ಕೆ ಎಲ್ಲ ಸೇರಿ 7,000 ರೂಪಾಯಿ ಆಗಿದೆ. ಬಿತ್ತನೆ ಬೀಜ ಚೆಲ್ಲೋರಿಗೆ 1,000 ರೂಪಾಯಿ ಕೊಟ್ಟೆ. ಸೊ ಟೋಟಲಿ ಇಲ್ಲಿವರೆಗೂ ಸುಮಾರು 25,000 ರೂಪಾಯಿ ಖರ್ಚಾಗಿದೆ. ನೋಡೋಣ, ನನ್ನ ಕೊತ್ತಂಬರಿ ಬೆಳೆ ಮುಗಿಯುವಷ್ಟರಲ್ಲಿ 30 ದಿನ ಬೇಕು. ಈ 30 ದಿನ ಪ್ರತಿ ಸ್ಟೇಜಿನ, ಅಂದರೆ ಯಾವ ಮದ್ದು ಹಾಕ್ತೆ, ಯಾವ ಸ್ಟೇಜಲ್ಲಿ ಏನು ಮಾಡಿದೆ, ಯಾವ ಕಳೆ ಒರೆಸ್ದೆ, ಪ್ರತಿಯೊಂದು ಮಾಹಿತಿನೂ ಈ ಚಾನಲ್ ಹಾಕ್ತಾ ಇರ್ತೀನಿ. ಸೊ ನನ್ನ ಚಾನಲ್ ಫಾಲೋ ಮಾಡಿ. ಲಾಭ ಆಗುತ್ತಾ ನಷ್ಟ ಆಗುತ್ತಾ ನೋಡೋಣ, ಎಲ್ಲರನ್ನು ಅಪ್ಡೇಟ್ ಮಾಡ್ತೀನಿ. ಧನ್ಯವಾದಗಳು. ಜೈ ಹಿಂದ್.